ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಯುವ ಮದ್ದೂರಮ್ಮನ ದನಗಳ ಜಾತ್ರೆಗೆ ರಾಜ್ಯದ ವಿವಿಧೆಡೆಯಿಂದ ಸಾವಿರಾರು ರಾಸುಗಳು ಬರುತ್ತಿದ್ದವು. ಆದರೆ ಈ ವರ್ಷ ಸಮರ್ಪಕ ಪ್ರಚಾರದ ಕೊರತೆ ಹಿನ್ನೆಲೆ ರಾಸುಗಳಿಲ್ಲದೆ ಕಳೆಗುಂದಿದ್ದು, ಮೂಲಭೂತ ಸೌಕರ್ಯದ ಕೊರತೆಯಿಂದ ರಾಸುಗಳ ಸಂಖ್ಯೆ ಗಣನೀಯ ಕುಸಿತವಾಗಿದೆ. ರಾಸುಗಳ ಜಾತ್ರೆಗೆ ಈಗಲಾದರೂ ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹ ಮಾಡಿದ್ದಾರೆ.
ಹಿಂದೆ ಏಕ ರೋಡ್ ಸೈಡು ಅದು ಇದೆಲ್ಲ ಜಾಗ ಸರಿಯಾಗಿತ್ತು. ಈಗ ಜಾಗದ ವ್ಯವಸ್ಥೆ ಸರಿ ಇಲ್ಲ, ಮತ್ತು ನೀರಿನ ವ್ಯವಸ್ಥೆನೂ ಸರಿ ಇಲ್ಲ, ನೀರಿನ ವ್ಯವಸ್ಥೆನೂ ಸರಿ ಇಲ್ಲ, ಮ್ಯಾನೇಜ್ಮೆಂಟ್ ಯಾವುದು ಸರಿ ಇಲ್ಲದೆ ಇರೋದ್ರಿಂದ ಈಗ ಜಾತ್ರೆ ರದ್ದಾಗದೆ. ದನಿಗೆ ಯಾವ ವ್ಯವಸ್ಥೆನೂ ಇಲ್ಲಿ ಜನಕ್ಕೆ ಜಾನುವಾರುಗಳಿಗೆ ಯಾವ ವ್ಯವಸ್ಥೆನೂ ಮಟ್ಟ ಮಾಡ್ತಾ ಇಲ್ಲ. ಆದ್ದರಿಂದ ಇಲ್ಲಿ ಜಾತ್ರೆ ರದ್ದಾಗದೆ.
ನೀರೆಲ್ಲ ಕೊಡ್ತಾ ಇಲ್ವಾ ಅಂದ್ರೆ?
ಏನು ಕುಡು ನೀರು ಎಲ್ಲಿ ಕೊಟ್ಟಾರ? ಕುಡು ನೀರು ಸಪ್ಲೈಯಲ್ಲಿ ಇರೋದು ಅದೆಲ್ಲ ಒಂದು ಇದು ತರ್ತಾರೆ, ದನಿಗೆ ಕೊಟ್ಟರೆ ಕೊಟ್ಟರು, ಕೊಡದ್ರೆ ಇಲ್ಲ. ಮನೆಗೆ ಇದ್ದಾವೆ, ಮನೆಗಳಲ್ಲಿ ನೀರು ಸಪ್ಲೈ ಆಯ್ತಾ ಇಲ್ಲ ಎಲ್ಲ, ಅದರಿಂದ ತೊಂದರೆ ಆಗದೆ.
ನೀವು ಎಷ್ಟು ವರ್ಷದಿಂದ ಜಾತ್ರೆ ಬರ್ತಾ ಇದೀರಿ?
ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಹತ್ತು ವರ್ಷದ ಮ್ಯಾಲಿಂದ ಬರ್ತಾ ಇದ್ದೀವಿ. ಟಿ ವಿ ತಾವಿಂದ ಹಿಡಿದು ಗೊರವನಹಳ್ಳಿ ಗೇಟ್ ಗಂಟು ದನ ಕಟ್ತಿದ್ವು. ಇವತ್ತು ಎಲ್ಲಿದ್ದವು ದನ? ಬರೀ ಟಿ ವಿಯಿಂದ ಈಚೆ ದನ ಇಲ್ಲ. ಇದೆಲ್ಲ ಇದೊಂದು ಇಷ್ಟಾಗ ಜಾಗಿಂದದೆ, ದನ ಕಟ್ಟೋಕ್ಕೂ ಜಾಗಿಲ್ಲ.
ಇದ್ದ ಮಕ್ಕಳಿದ್ದಾಗ ಇಲ್ಲಿ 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 ಮಕ್ಕಳಿದ್ದಾಗ ಮದ್ದೂರು ಇಲ್ಲಿ ಹೊಳೆ ಅದ, ಮದ್ದೂರು ಹೊಳೆ, ಸಿಂಸೆ ಹೊಳೆ, ಸಿಂಸೆ ಹೊಳೆಯಿಂದ ಚೆನ್ನಮ್ಮನ ದೊಡ್ಡಿ ಗಂಟ ದನ ಕಟ್ತಿದ್ದ. ಏಕ ನರಳಿತ್ತು. ಈಗ ನ- ಈಗ ದನ ಕಮ್ಮಿ ಆಗ ಕಮ್ಮಿನೂ ಆಗ್ಬಿಟ್ಟವೆ, ಸಾಕೂರು ಇಲ್ಲ, ಕಮ್ಮಿ ಆಗ್ಬಿಟ್ಟವ್ರ. ಈ ಜಾತ್ರೆಗೂ ಜಾಗನೂ ಇಲ್ಲ. ಎಲ್ಲ ಮನೆ ಅದು ಅಂಗಡಿ ಪಂಗಡಿ ಇಟ್ಕೊಂಡ್ಬಿಟ್ಟವ್ರ, ಸ್ಥಳ ಇಲ್ಲ ಕಟ್ಟೋಕೆ. ಈ ಸ್ಥಳ ಈಗ ದ- ಜಾತ್ರೆ ಕಟ್ತಾವ್ರೆ, ಇದು ಯಾರು ನೀರು ಅದು ಇದು ಆ, ಮಾ- ಮಾಡೋರು ಒಬ್ರು ಇಲ್ಲ.
ಪುರಸಭೆಯಿಂದ ಕೊಡ್ತಾ ಇಲ್ವಾ ನೀರು?
ಪುರಸಭೆ ಎಲ್ಲ ಹೋದ ಎಲೆಕ್ಷನ್ ಅಲ್ಲಿ ಮೂರ್ ನಾಲ್ಕೈದು ಜನ ಎಲೆಕ್ಷನ್ ನಿಂತ್ಕೊಂಡ್ರು. ಒಬ್ರು ಬೋರ್ಡ್ ಹಾಕ ಬೋರ್ಡ್ ಹಾಕ ಬೋರ್ಡ್ ಹಾಕೊಂಡು ನೀರು ಅದು ಇದು ಎಲ್ಲ ಕೊಡೋರು. ಈ ಸಲ ಯಾರು ತಿರಿಕ ನೋಡ್ಲಿಲ್ಲ. ಏನು ಎತ್ತ ಒಂದು ಲೈಟ್ ಇಲ್ಲ ದನ ಕಟ್ಟಾಕ, ರೈತರಿಗೆ ಲೈಟ್ ಕಂಬಗಳೆಲ್ಲ ಲೈಟ್ ಇಲ್ಲ, ಏನಂದ್ರೆ ಏನು ಇಲ್ಲ. ಪುರ ಅವರಾರ ಪುರಸಭೆಯವ್ರು ಒಬ್ರು ಕೇಳ್ದೋತ್ಕಂದ್ರು, ಇಲ್ಲ ನಾವು ಮೀಟಿಂಗ್ ಎಲ್ಲ ಮಾತಾಡಿದ್ವು, ಲೈಟಿಂಗ್ಸ್ ಎಲ್ಲ ಹೇಳದ, ನೀರ್ ವ್ಯವಸ್ಥೆ ಎಲ್ಲ ಹೇಳೋದು ಅಂದ್ರು. ನೀರ್ ವ್ಯವಸ್ಥೆ ಸರಿ ಇಲ್ದಾನೆ ನಮ್ದು ಸ್ವಂತ ಟ್ರಾಕ್ಟರ್ ತಗೊಬಂದೆ ಅಲ್ಲಿ ನಿಲ್ಸ್ಕೊಂಡು ನೀರು ಕೊಡಿಸ್ತಾವನೆ ಜನಕ್ಕೆ. ಕುಡಿ ನೀರು ವ್ಯವಸ್ಥೆ, ಕುಡಿ ನೀರು ವ್ಯವಸ್ಥೆ ಇಲ್ದಾನೆ ಸ್ವಂತ ಟ್ರಾಕ್ಟರ್ ತಂದು ನಿಲ್ಸ್ಕೊಂಡು ಆ, ನೀರು ನೀರು ಇಲ್ಲಿ ಇರಲಿಲ್ಲ, ಕುಡಿ ನೀರಿಗೆ ವ್ಯವಸ್ಥೆ ಇದು ಮಾಡಿಸ್ತಾವನೆ. ಯಾರ್ಯಾರ ನೀರು ತುಂಬ್ಕೋತಿದ್ರು, ಅದು ನೀರು ರುಚಿ ಇಲ್ಲ ಅಂದ್ಬಿಟ್ಟು ಯಾರು ಕುಡಿತಿರ್ಲಿಲ್ಲ. ಈಗ ನಾವು ಬೋರ್ ನೀರ ಮನೆ ಬೋರ್ ನೀರು ತುಂಬಿಸಿ ತಂದು ಟ್ಯಾಕ್ ನಿಲ್ಸಿ ಕೊಡ್ತಾನೆ.